ಅನುದಿನದ ಪರಲೋಕ ಮನ್ನಾ, ನವೆಂಬರ್ -5. ದೇವರ ಮನೆಯ ಮೇಲೆ ಅಧಿಕಾರಿಯಾಗಿರುವ ಶ್ರೇಷ್ಠವಾದ ಮಹಾಯಾಜಕನು ನಮಗಿದ್ದಾನೆ. ಪರಿಪೂರ್ಣವಾದ ನಂಬಿಕೆಯುಳ್ಳವರಾಗಿಯೂ ಯಥಾರ್ಥ ಹೃದಯವುಳ್ಳವರಾಗಿಯೂ ದೇವರ ಬಳಿಗೆ ಬರೋಣ. ಇಬ್ರಿಯವರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ 21-22ನೇ ವಚನ. ನಮ್ಮಲ್ಲಿ ಒಳ್ಳೆಯ ಕಾರ್ಯವನ್ನು ಪ್ರಾರಂಭಿಸುವಾತನು ಚಂಚಲನಾಗುವುದಿಲ್ಲ ಎಂಬುದನ್ನು ಜ್ಞಾಪಕದಲ್ಲಿಡೋಣ. ನಮ್ಮ ಹೃದಯವು ಈಗಲೂ ಆತನಲ್ಲಿ ಹೊಂದಿಕೆಯಾಗಿರಬೇಕು. ಆತನು ಕೊಟ್ಟಂತ ಈಡು ಬಲಿಯಲ್ಲಿ ನಮ್ಮ ನಂಬಿಕೆಯು ಸ್ಪಷ್ಟವಾಗಿಯೂ ದೃಢವಾಗಿಯೂ ಇರಬೇಕು. ನಮ್ಮ ಪ್ರತಿಷ್ಠೆಯು ಪೂರ್ಣವಾಗಿಯೂ ತುಂಬಿದ್ದಾಗಿಯೂ ಇರಬೇಕು. ನಾವು ನಮ್ಮ ಚಿತ್ತವನ್ನು ಬಿಟ್ಟು ಆತನ ಚಿತ್ತದಂತೆ ನಮ್ಮ ಎಲ್ಲ ವ್ಯವಹಾರವನ್ನು ನಡೆಸಿಕೊಳ್ಳಬೇಕು. ಆಗ ನಾವು ಪೂರ್ಣ ಭರವಸೆಯುಳ್ಳವರಾಗಿದ್ದುಕೊಂಡು ದೇವರು ಬದಲಾಗುವುದಿಲ್ಲ ಎಂಬುದಾಗಿ ಗ್ರಹಿಸಿ ಆತನು ಮಾಡಿರುವ ವಾಗ್ದಾನಗಳು ಹಾಗೂ ಏರ್ಪಾಡುಗಳ ಜೊತೆಯಲ್ಲಿ ಇದ್ದುದೇ ಆದರೆ ದೇವರ ಅನುಗ್ರಹ ನಡೆಸುವಿಕೆ ಮತ್ತು ಆತನು ನಮಗಾಗಿ ಮಾಡುವಂಥ ಎಲ್ಲ ಕಾರ್ಯಗಳು ನಮ್ಮನ್ನು ಕಾಯುವುದು. ಇದೇ ನಾವು ಕರ್ತನಲ್ಲಿಟ್ಟಿರುವ ಪೂರ್ಣ ಭರವಸೆಯುಳ್ಳ ನಂಬಿಕೆ ಮತ್ತು ವಿಶ್ವಾಸವಾಗಿರುತ್ತದೆ. Reprint number 2643.
ನಮಸ್ಕಾರ. ಇವತ್ತಿನ ನಮ್ಮ ಆಳವಾದ ಅಧ್ಯಯನಕ್ಕೆ ಸ್ವಾಗತ.
ನಮಸ್ಕಾರ.
ಇವತ್ತು ನಾವು ಡೈಲಿ ಹೆವನ್ಲಿ ಮನ್ನಾದಿಂದ ನವೆಂಬರ್ 5ರ ಒಂದು ಚಿಕ್ಕ ಭಾಗವನ್ನು ನೋಡ್ತಾ ಇದ್ದೀವಿ. ಅದೇ ತುಂಬಾ ಗಹನವಾದ ವಿಷಯ.
ಹೌದು, ಇದರ ಆಧಾರ ಹೀಬ್ರೂ 10ನೇ ಅಧ್ಯಾಯ ಅಲ್ಮಾ? 21 ಮತ್ತು 22ನೇ ವಚನಗಳು.
ಹೌದು, ಕರೆಕ್ಟ್. ದೇವರ ಮನೆಯ ಮೇಲೆ ನಮಗೆ ಒಬ್ಬ ಮಹಾಯಾಜಕನಿರಲಾಗಿ ನಾವು ಯಥಾರ್ಥವಾದ ಹೃದಯವುಳ್ಳವರಾಗಿಯೂ ನಂಬಿಕೆಯಲ್ಲಿ ದೃಢ ನಿಶ್ಚಯವುಳ್ಳವರಾಗಿಯೂ ಅಂತ.
ಸೊ ನಮ್ಮ ಇವತ್ತಿನ ಉದ್ದೇಶ ಈ ನಂಬಿಕೆಯಲ್ಲಿ ದೃಢ ನಿಶ್ಚಯ, ಅಂದ್ರೆ ಫುಲ್ ಅಶ್ಯೂರೆನ್ಸ್ ಆಫ್ ಫೇತ್, ಈ ಕಾನ್ಸೆಪ್ಟ್ ಬಗ್ಗೆ ಈ ಮೂಲ ಏನು ಹೇಳುತ್ತೆ ಅಂತ ನೋಡೋಣ.
ಖಂಡಿತ. ಆ ಒಂದು ಪೂರ್ತಿ ಆತ್ಮವಿಶ್ವಾಸದಿಂದ ದೇವರ ಹತ್ತಿರ ಹೋಗಬಹುದು ಅನ್ನೋ ಯೋಚನೆಯೇ ಆಸಕ್ತಿಕರವಾಗಿದೆ.
ಹೌದಲ್ವಾ? ಸರಿ, ಹಾಗಾದ್ರೆ ಶುರು ಮಾಡೋಣ. ಆ ಮೂಲದಲ್ಲಿ ಹೇಳೋ ಹಾಗೆ ಯಥಾರ್ಥವಾದ ಹೃದಯದಿಂದ ದೇವರ ಬಳಿ ಹೋಗೋದು ಅಂದ್ರೆ ಏನು, ಅದರ ಬಗ್ಗೆ ಸ್ವಲ್ಪ ಹೇಳಿ.
ಖಂಡಿತ. ನೋಡಿ, ಈ ಮೂಲದ ಪ್ರಕಾರ ಯಥಾರ್ಥವಾದ ಹೃದಯ ಅಂದ್ರೆ ಬರೀ ನಾವು ಪ್ರಾಮಾಣಿಕವಾಗಿದ್ದೀವಿ ಅನ್ನೋದಷ್ಟೇ ಅಲ್ಲ, ಅದಕ್ಕೆ ಕೆಲವು ನಿರ್ದಿಷ್ಟವಾದ ಅಂಶಗಳಿವೆ.
ಓಕೆ.
ಒಂದು, ನಮ್ಮ ಹೃದಯ ಇದೆಯಲ್ಲ, ಅದು ದೇವರ ಜೊತೆ ಸಾಮರಸ್ಯದಲ್ಲಿ ಇರಬೇಕು, ಅಂದ್ರೆ ಹೊಂದಾಣಿಕೆಯಲ್ಲಿ.
ಸರಿ, ಹೊಂದಾಣಿಕೆ.
ಎರಡನೇದು, ವಿಮೋಚನೆಯಲ್ಲಿ, ಅಂದ್ರೆ ಅಟೋನ್ಮೆಂಟ್, ಅದರಲ್ಲಿ ದೃಢವಾದ ನಂಬಿಕೆ ಇರಬೇಕು. ಕ್ರಿಸ್ತನ ಕೆಲ್ಸದಿಂದ ನಾವು ದೇವರ ಹತ್ರ ಹೋಗೋಕೆ ಯೋಗ್ಯರಾಗಿದ್ದೀವಿ ಅನ್ನೋ ಪೂರ್ತಿ ಭರವಸೆ. ಆಮೇಲೆ ಮೂರನೇದು ಸಂಪೂರ್ಣ ಸಮರ್ಪಣೆ, ಅಂದ್ರೆ ನಮ್ಮ ಸ್ವಂತ ಇಚ್ಛೆಗಳಿಗಿಂತ ದೇವರ ಚಿತ್ತವನ್ನ ನಮ್ಮ ಪ್ರತಿದಿನದ ಜೀವನದಲ್ಲಿ ಹುಡ್ಕೋದು.
ಓಹೋ.
ಸೊ ಈ ಮೂರೂ ಸೇರಿದಾಗ ವ್ಯಕ್ತಿ ಯಥಾರ್ಥವಾದ ಹೃದಯದಿಂದ ದೇವರ ಹತ್ರ ಬರ್ತಾನೆ ಅಂತ ಈ ಮೂಲ ಹೇಳುತ್ತೆ.
ಅಂದ್ರೆ ಇದು ಬರೀ ಒಂದು ಭಾವನಾತ್ಮಕ ಸ್ಥಿತಿ ಅಲ್ಲ, ಬದಲಿಗೆ ದೇವರ ಜೊತೆಗಿನ ನಮ್ಮ ಸಂಬಂಧದ ಒಂದು ಆಕ್ಟಿವ್ ಆದ ಸ್ಥಿತಿ ಮತ್ತೆ ಬದ್ಧತೆ ಅನ್ಬೋದು ಅಲ್ವಾ?
ಹೌದು, ಖಂಡಿತವಾಗಿಯೂ ನೀವು ಹೇಳಿದ್ ಸರಿ.
ನೀವು ಮೊದಲು ದೇವರ ಸ್ಥಿರ ಸ್ವಭಾವದ ಬಗ್ಗೆ ಹೇಳಿದ್ರಿ. ಈ ಮೂಲವು ಆ ಸ್ವಭಾವವನ್ನ ಈ ಸಂಪೂರ್ಣ ಭರವಸೆ ಜೊತೆ ಹೇಗೆ ಲಿಂಕ್ ಮಾಡುತ್ತೆ?
ಇಲ್ಲಿದಾನೆ ವಿಷಯ ಇನ್ನೂ ಆಸಕ್ತಿಕರ ಆಗೋದು. ಮೂಲ ಸ್ಪಷ್ಟವಾಗಿ ಹೇಳುತ್ತೆ, ಒಳ್ಳೆಯ ಕೆಲಸವನ್ನು ಪ್ರಾರಂಭಿಸಿದಾತನು ಎಂದಿಗೂ ಬದಲಾಗೋದಿಲ್ಲ ಅಂತ. ಅಂದ್ರೆ ದೇವರು ಸ್ಥಿರ, ಆತ ನಂಬಿಕೆಗೆ ಅರ್ಹ, ಆತನ ಮಾತುಗಳು ಬದಲಾಗಲ್ಲ ಅನ್ನೋ ಅರಿವಿದೆಯಲ್ಲ, ಅದೇ ಈ ಭರವಸೆಗೆ ಅಡಿಪಾಯ.
ಆದರೆ
ಆದ್ರೆ ಇಲ್ಲೊಂದು ಮುಖ್ಯವಾದ ವಿಷಯ ಏನಪ್ಪಾ ಅಂದ್ರೆ, ದೇವರ ಸ್ಥಿರತೆ ಒಂದೇ ಸಾಲದು. ಆ ಸ್ಥಿರತೆ ಜೊತೆ ನಾವು ಹೊಂದಾಣಿಕೆ ಮಾಡ್ಕೊಂಡಾಗ, ಅಂದ್ರೆ ನಾನು ಆಗ್ಲೇ ಹೇಳಿದ ಮೂರು ಕಂಡೀಷನ್ಸ್.
ಓಕೆ, ಆ ಸಾಮರಸ್ಯ, ನಂಬಿಕೆ, ಸಮರ್ಪಣೆ.
ಹೌದು, ಅದನ್ನೆಲ್ಲ ಪೂರೈಸಿದಾಗ ಮಾತ್ರ ಆ ದೇವರ ಸ್ಥಿರತೆಯ ಆಧಾರದ ಮೇಲೆ ನಾವು ಭರವಸೆಯನ್ನ ಹೊಂದಬಹುದು ಅಂತ ಈ ಮೂಲವಾದ ಮಾಡುತ್ತೆ. ದೇವರು ಸ್ಥಿರ, ಆದ್ರೆ ನಮಗೆ ಆ ಭರವಸೆ ಸಿಗೋದು ಆತನ ಜೊತೆಗಿನ ನಮ್ಮ ಸಂಬಂಧದ ಸ್ಥಿತಿಯ ಮೇಲೆ ಡಿಪೆಂಡ್ ಆಗುತ್ತೆ.
ಇದು ಗಮನಾರ್ಹವಾದ ವ್ಯತ್ಯಾಸ. ಹಾಗಾದ್ರೆ ಈ ಮೂಲದ ಪ್ರಕಾರ ಈ ಭರವಸೆ ಅನ್ನೋದು ನಮ್ಮ ಕಡೆಯಿಂದ ಕೆಲವು ಷರತ್ತುಗಳನ್ನ ಪೂರೈಸೋದ್ರ ಮೇಲೆ ನಿಂತಿದ್ಯಾ? ಇದೊಂದು ರೀತಿ ನಾವು ಗಳಿಸಬೇಕಾದ ಆತ್ಮವಿಶ್ವಾಸನ?
ಆಕ್ಚುಲಿ ಅದನ್ನ ಗಳಿಸೋದು ಅನ್ನೋದಕ್ಕಿಂತ ಹೊಂದಾಣಿಕೆಯ ಫಲಿತಾಂಶ ಅಂತ ಹೇಳೋದು ಸರಿ ಅನ್ಸುತ್ತೆ. ಯಾಕಂದ್ರೆ ಮೂಲ ಏನ್ ಹೇಳುತ್ತೆ ಅಂದ್ರೆ, ಇದು ಕುರುಡು ನಂಬಿಕೆ ಅಲ್ಲ ಅಥವಾ ಸುಮ್ನೆ ಆಶಾವಾದನೂ ಅಲ್ಲ. ಬದಲಿಗೆ ದೇವರ ಸ್ವಭಾವದ ಬಗ್ಗೆ ನಮ್ಗಿರೋ ತಿಳುವಳಿಕೆ ಮತ್ತೆ ಆತನ ಚಿತ್ತಕ್ಕೆ ನಮ್ಮ ಜೀವನವನ್ನ ಹೊಂದಿಸಿಕೊಂಡಿರೋ ಸ್ಥಿತಿ, ಇದರಿಂದ ಬರುವ ಒಂದು ತರ್ಕಬದ್ಧವಾದ ಆತ್ಮವಿಶ್ವಾಸ ಇದು.
ಓಕೆ.
ಈ ಷರತ್ತುಗಳು ಪೂರೈಸಿದಾಗ ಆಗ ನಾವು ಕರ್ತನಲ್ಲಿ ಸಂಪೂರ್ಣ ವಿಶ್ವಾಸ, ಅಂದ್ರೆ full confidence in the Lord ಹೊಂದಬಹುದು ಅಂತ ಮೂಲ ಹೇಳುತ್ತೆ. ದೇವರ ಕೃಪೆ ನಮ್ಮ ಪರವಾಗಿ ಕೆಲ್ಸ ಮಾಡ್ತಾ ಇದೆ ಅನ್ನೋ ಭರವಸೆ ಅದು ನಮ್ಮ ಹೊಂದಾಣಿಕೆಯ ಸ್ಥಿತಿಯನ್ನ ಅವಲಂಬಿಸಿದೆ.
ಹಾಗಾದ್ರೆ ಇದೆಲ್ಲವನ್ನ ಒಟ್ಟಿಗೆ ಸೇರಿಸಿ ನೋಡಿದ್ರೆ ಈ ಮೂಲ ನಮಗ್ ಕೊಡ್ತಿರೋ ಮುಖ್ಯವಾದ ಒಳನೋಟ ಏನು? ಇದರ ಸಾರಾಂಶ ಏನ್ ಹೇಳ್ಬೋದು?
ಒಟ್ಟಾರೆಯಾಗಿ ಹೇಳೋದಾದ್ರೆ, ಈ ಚಿಕ್ಕ ಭಾಗದ ಪ್ರಮುಖ ಸಂದೇಶ ಏನಂದ್ರೆ, ಅದು ಹೇಳೋ ನಂಬಿಕೆಯಲ್ಲಿ ದೃಢ ನಿಶ್ಚಯ ಇದೆಯಲ್ಲ, ಅದು ಸುಮ್ನೆ ಒಂದು ಅಸ್ಪಷ್ಟ ಫೀಲಿಂಗ್ ಅಥವಾ ಹಾರೈಕೆ ಅಲ್ಲ. ಬದಲಿಗೆ ಅದು ಎರಡು ಗಟ್ಟಿಯಾದ ಅಡಿಪಾಯಗಳ ಮೇಲೆ ನಿಂತಿರೋ ಆತ್ಮವಿಶ್ವಾಸ. ಒಂದು ದೇವರ ಬದಲಾಗದ ಸ್ಥಿರವಾದ ಸ್ವಭಾವ, ಇನ್ನೊಂದು ಆತನ ಜೊತೆ ವ್ಯಕ್ತಿಯ ಸಕ್ರಿಯವಾದ ಪ್ರಜ್ಞಾಪೂರ್ವಕವಾದ ಹೊಂದಾಣಿಕೆ, ಅಂದ್ರೆ ಸಾಮರಸ್ಯ, ನಂಬಿಕೆ, ಸಮರ್ಪಣೆ. ಸೊ ಇದು ದೇವರ ಸ್ಥಿರತೆಗೂ ನಮ್ಮ ಆಧ್ಯಾತ್ಮಿಕ ಸ್ಥಿತಿಗೂ ಇರೋ ಒಂದು ತಾರ್ಕಿಕ ಸಂಬಂಧದ ಫಲಿತಾಂಶ ಅಂತ ಈ ಮೂಲ ಹೇಳುತ್ತೆ.
ಅದು ತುಂಬಾ ಸ್ಪಷ್ಟವಾಗಿದೆ. ಈ ಭರವಸೆ ಅನ್ನೋದು ವ್ಯಕ್ತಿಯ ಆಧ್ಯಾತ್ಮಿಕ ಸ್ಥಿತಿಗೆ ಷರತ್ತುಬದ್ಧವಾಗಿದೆ ಅನ್ನೋ ಐಡಿಯಾ ಇದೆಯಲ್ಲ, ಅದು ಮುಖ್ಯ ಅನ್ಸುತ್ತೆ.
ಹೌದು, ಖಂಡಿತವಾಗಿಯೂ. ಇಲ್ಲಿನ ವಾದ ನೇರವಾಗಿ ಈ ಭರವಸೆಯನ್ನ ವ್ಯಕ್ತಿಯ ಆಂತರಿಕ ಸ್ಥಿತಿಗೆ ಜೋಡಿಸುತ್ತೆ. ದೇವರ ಜೊತೆಗಿನ ಸಾಮರಸ್ಯ, ವಿಮೋಚನೆಯಲ್ಲಿನ ನಂಬಿಕೆ, ಆತನ ಚಿತ್ತಕ್ಕೆ ಸಂಪೂರ್ಣ ಸಮರ್ಪಣೆ. ಇದು ಸಹಜವಾಗಿಯೇ ಒಂದು ಪ್ರಶ್ನೆಯನ್ನ ತರುತ್ತೆ ಅಲ್ವಾ? ಅಂದ್ರೆ ಈ ಷರತ್ತುಗಳಿಗೆ ಸಂಬಂಧಪಟ್ಟ ಹಾಗೆ ನಾವು ಎಷ್ಟು ಪ್ರಾಮಾಣಿಕವಾಗಿ ನಮ್ಮನ್ನ ನಾವೇ ನೋಡ್ಕೊಳ್ಬೇಕು ಅನ್ನೋ ಅಗತ್ಯದ ಬಗ್ಗೆ ಮತ್ತೆ ಅದರ ಸವಾಲುಗಳ ಬಗ್ಗೆ ಯೋಚನೆ ಮಾಡೋ ಹಾಗೆ ಮಾಡುತ್ತೆ.
ಸರಿ, ಈ ಆಳವಾದ ಅಧ್ಯಯನವನ್ನ ಮುಗಿಸೋ ಮೊದಲು ಈ ಮೂಲದಿಂದ ನಾವು ಕಲಿತ ಮುಖ್ಯ ವಿಷಯವನ್ನ ಇನ್ನೊಮ್ಮೆ ನೆನಪಿಸೋಣ. ನಂಬಿಕೆಯಲ್ಲಿ ಸಂಪೂರ್ಣ ಭರವಸೆ ಅನ್ನೋದು ಈ ಪಠ್ಯ ಹೇಳೋ ಹಾಗೆ ದೇವರ ಬದಲಾಗದ ಸ್ವಭಾವ ಮತ್ತೆ ಆತನ ಜೊತೆಗಿನ ನಮ್ಮ ವೈಯಕ್ತಿಕ ಹೊಂದಾಣಿಕೆಯ ಮೇಲೆ ಗಟ್ಟಿಯಾಗಿ ನಿಂತಿದೆ.
ಹೌದು.
ಕೊನೆಯದಾಗಿ ಕೇಳುಗರಿಗೆ ಒಂದು ಚಿಂತನೆಗೆ ಹಚ್ಚೋ ಪ್ರಶ್ನೆ. ಈ ಮೂಲವು ಭರವಸೆಯನ್ನ ನೇರವಾಗಿ ವ್ಯಕ್ತಿಯ ಸ್ವಂತ ಇಚ್ಛೆಯನ್ನ ಪಕ್ಕಕ್ಕಿಟ್ಟು ದೇವರ ಇಚ್ಛೆಯನ್ನ ಹುಡುಕೋದಕ್ಕೆ ಜೋಡಿಸುತ್ತೆ. ಈ ದೃಷ್ಟಿಕೋನವನ್ನ ನಾವು ಗಂಭೀರವಾಗಿ ತಗೊಂಡ್ರೆ ನಮ್ಮ ದಿನನಿತ್ಯದ ಜೀವನದ ಜಂಜಾಟಗಳಲ್ಲಿ ನಮ್ಮ ವೈಯಕ್ತಿಕ ಆಸೆಗಳಿಗೂ ಈ ಮೂಲದಲ್ಲಿ ಹೇಳೋ ದೇವರ ಇಚ್ಛೆಗೂ ಇರೋ ವ್ಯತ್ಯಾಸವನ್ನ ಗುರುತಿಸಿ ಆ ದೇವರ ಇಚ್ಛೆಯನ್ನ ಪಾಲಿಸೋದು ಪ್ರಾಕ್ಟಿಕಲ್ ಆಗಿ ಹೇಗೆ ಕಾಣಬಹುದು? ಇದು ಈ ಮೂಲದ ಆಧಾರದ ಮೇಲಿದೆ, ಆದರೆ ನಮ್ಮ ಮುಂದಿನ ಆಲೋಚನೆಗೆ ಒಂದು ಕಿಡಿ ಕೊಡುತ್ತೆ.